ಲೋಕಸಭಾ ಚುನಾವಣೆಗೆ BJP ಈಗ ಭರ್ಜರಿ ತಯಾರಿಯನ್ನ ನಡೆಸ್ತಾ ಇದೆ. ಯಾವುದೇ ಕ್ಷಣದಲ್ಲಿ BJP ಅಭ್ಯರ್ಥಿಗಳ ಎರಡನೇ ಪಟ್ಟಿ ರಿಲೀಸ್ ಆಗಬಹುದು. ಇಂದು ರಾಜ್ಯದ ಹಲವು ಕ್ಷೇತ್ರಗಳ ಟಿಕೆಟ್ ಫೈನಲ್ ಆಗುವಂತ ಸಾಧ್ಯತೆ ಕೂಡ ಇದೆ. ಎರಡನೇ ಪಟ್ಟಿ ಬಿಡುಗಡೆಗೆ ಸಜ್ಜಾಗಿದೆ ಈಗ BJP ಹೈಕಮಾಂಡ್. ಎರಡನೇ ಪಟ್ಟಿ ಯಾವುದೇ ಕ್ಷಣದಲ್ಲಿ ಬೇಕಿದ್ರೂ ರಿಲೀಸ್ ಆಗಬಹುದು. ಹಾಗಾಗಿ ಎರಡನೆಯ ಪಟ್ಟಿ ಮೇಲೆ ಆಕಾಂಕ್ಷಿಗಳ ಕಣ್ಣು ಬಿದ್ದಿದೆ. ಯಾರ ಹೆಸರು ಕೈ ತಪ್ಪುತ್ತೆ, ಯಾರ ಹೆಸರು ಸೇರ್ಪಡೆಯಾಗುತ್ತೆ, ಇವೆಲ್ಲ ಒಂದಷ್ಟು ಆತಂಕಗಳಿದ್ದಾವೆ. ಇವತ್ತು ರಾಜ್ಯದ ಹಲವು ಕ್ಷೇತ್ರಗಳ ಟಿಕೆಟ್ ಕೂಡ ಫೈನಲ್ ಆಗುವಂತ ಸಾಧ್ಯತೆ. ಅದರಲ್ಲೂ ಕೂಡ ಲೋಕಸಭಾ ಚುನಾವಣೆ ಅಂತ ಬಂದ್ರೆ karnataka ದ ಚುನಾವಣೆ ಏನಿದೆ, ಜಿದ್ದಾಜಿದ್ದಿನ ಚುನಾವಣೆ. ಈ ಬಾರಿ BJP ಗೆ ತನ್ನ ಮರ್ಯಾದೆಯನ್ನ ಉಳಿಸಿಕೊಳ್ಳುವಂತಹ ಜಿದ್ದು ಒಂದ್ ಕಡೆ, ಅದೇ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರ ತನ್ನ ಒಂದು ಆಡಳಿತವನ್ನ ಉಳಿಸ್ಕೋಬೇಕು, ಅಧಿಕಾರದ ಚುಕ್ಕಾಣಿ ಉಳಿಸ್ಕೋಬೇಕು ಅಂತ. ಹಾಗಾಗಿ ದೆಹಲಿಯಲ್ಲಿ BJP ಚುನಾವಣಾ ಸಮಿತಿ ಸಭೆ, ಆ ಸಭೆಯಲ್ಲಿ BS ಯಡಿಯೂರಪ್ಪನವರು ಇರ್ತಾರೆ, ಬಸವರಾಜ ಬೊಮ್ಮಾಯಿ, ಜಗದೀಶ್ ಶೆಟ್ಟರ್ ಇವರೆಲ್ಲರೂ ಕೂಡ ಸಭೆಯಲ್ಲಿ ಭಾಗಿಯಾಗ್ತಾರೆ. ಆರ್ ಅಶೋಕ್ ಸೇರಿದಂತೆ ಸಭೆಯಲ್ಲಿ ಅನೇಕರು ಕೂಡ ಭಾಗಿಯಾಗಿ ಟಿಕೆಟ್ ಹಂಚಿಕೆ ಇರ್ಬೋದು, ಅಭ್ಯರ್ಥಿಗಳ ಆಯ್ಕೆ ಕುರಿತಂತೆ ಮಹತ್ವದ ಚರ್ಚೆಯನ್ನ ನಡೆಸ್ತಾರೆ. ಈ ಒಂದು ಸಭೆ ಏನಿದೆ ಮಹತ್ವವನ್ನ ಪಡ್ಕೊಳ್ತಾ ಇದೆ. ಯಾಕಂದ್ರೆ BJP JDS ಮೈತ್ರಿ ಆಗಿದೆ. ಹಾಗಾಗಿ JDSಗೆ ಯಾವೆಲ್ಲ ಕ್ಷೇತ್ರಗಳನ್ನ ಕೊಡಬೇಕು ಅನ್ನುವಂಥದ್ದು ಒಂದು ಚರ್ಚೆ. ಇನ್ನೊಂದ್ ಕಡೆ ಯಾವ ಅಭ್ಯರ್ಥಿಗಳನ್ನ ಅಖಾಡಕ್ಕಿಳಿಸ್ಬೇಕು, ಗೆಲ್ಲುವಂತಹ ಕುದುರೆಗಳನ್ನೇ ಅಖಾಡಕ್ಕಿಳಿಸ್ಬೇಕು ಅನ್ನುವಂಥದ್ದು. ಅದೇ ರೀತಿಯಾಗಿ ಇಲ್ಲಿವರೆಗೂ ಕೂಡ ಹೊಸ ಮುಖಗಳಿಗೆ ಮಣೆಯನ್ನ ಹಾಕ್ತಾ ಒಂದಷ್ಟು ವಿಭಿನ್ನವಾದಂತಹ ಪ್ರಯೋಗಗಳನ್ನ ಮಾಡ್ತಾ ಬಂದಿರುವಂತಹ BJP ಈ ಬಾರಿ ಕೂಡ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಏನೆಲ್ಲ ಬದಲಾವಣೆಗಳನ್ನ ತರುತ್ತೆ, ಯಾವೆಲ್ಲ ಹೊಸ ಮುಖಗಳಿಗೆ ಮಣೆ ಹಾಕುತ್ತೆ, ಯಾರಿಗೆ ಟಿಕೆಟ್ ಅನ್ನ ಕೈ ತಪ್ಪಿಸುತ್ತೆ, ಹಾಲಿ ಸಂಸದರು ಯಾರಿದ್ದಾರೆ ಅವರನ್ನ ಯಾರನ್ನೆಲ್ಲ ಕೈ ಬಿಡುತ್ತೆ, ಅವರಿಗೆ ಮತ್ತಾರಿಗೆ ಟಿಕೆಟ್ ಕೊಡುತ್ತೆ, ಇವೆಲ್ಲ ಒಂದಷ್ಟು ಪ್ರಶ್ನೆಗಳಿದ್ದಾವೆ. ಹಾಲಿ ಸಂಸದರಿಗೂ ಕೂಡ ಒಂದಷ್ಟು ಜನರಿಗೆ ಆತಂಕ ಇದೆ, ಈ ಬಾರಿ ನಮ್ಗೆ ಟಿಕೆಟ್ ಕೈ ತಪ್ಪಬಹುದು ಅನ್ನುವಂಥ ಆತಂಕ. ಹಾಗಾಗಿ ಇವೆಲ್ಲ ವಿಚಾರಗಳನ್ನ ಕೂಡ ಇಟ್ಕೊಂಡು ಇವತ್ತಿನ ಒಂದು ಸಭೆ ಏನಿದೆ, ದೆಹಲಿಯಲ್ಲಿ ನಡೆಯುವಂತಹ ಸಭೆ, ಆ ಸಭೆಯಲ್ಲಿ ಎಲ್ಲ ಈ ಚರ್ಚೆಗಳಿಗೂ ಕೂಡ ಒಂದಷ್ಟು ತಾರ್ಕಿಕ ಅಂತ್ಯ ಸಿಗಬಹುದು. ಅದರಲ್ಲೂ ಕೂಡ karnataka ದ ಒಂದಷ್ಟು ಕ್ಷೇತ್ರಗಳಿಗೆ ಟಿಕೆಟ್ ಫೈನಲ್ ಆಗುವಂತ ಸಾಧ್ಯತೆ ಕೂಡ ಇದೆ. karnataka ದಲ್ಲಿ ಅಂತ ಬಂದ್ರೆ ಈಗ ಒಂದೊಂದು ಕ್ಷೇತ್ರದಲ್ಲೂ ಕೂಡ 3-4 ಅಭ್ಯರ್ಥಿಗಳಿದ್ದಾರೆ, ಟಿಕೆಟ್ ಆಕಾಂಕ್ಷಿಗಳಿದ್ದಾರೆ. ಒಂದಷ್ಟು ಜನರನ್ನ ಸಮಾಧಾನ ಪಡಿಸ್ಬೇಕಾಗುತ್ತೆ, ಒಂದಷ್ಟು ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗುತ್ತೆ. ಇದೆಲ್ಲ ನಿಟ್ಟಿನಲ್ಲೂ ಕೂಡ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗುತ್ತೆ ಅನ್ನೋದೇ ಈಗ ಕುತೂಹಲ ಕೆರಳಿಸ್ತಾ ಇದೆ.